ಎಲ್ರಿಗೂ ನಮಸ್ಕಾರ, ಚಿರಾಂಗನ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ವೆಜಿಟೇರಿಯನ್ ಫುಡ್ನ ಮಾಡ್ತಾಯಿದ್ದೀವಿ. ಅದೇ ಎಲ್ಲರಿಗೂ ಇಷ್ಟ ಆಗದೆ ಇರೋ, ಆದರೆ ನಮ್ಗೆ ಇವಾಗ ಇಷ್ಟ ಆಗಿರೋ ಉಪ್ಪಿಟ್ಟು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಉಪ್ಪಿಟ್ಟಿಗೆ ಬೇಕಾಗಿರೋ ಐಟಮ್ಸು ಇಲ್ಲಿ ಒಂದು ಲೋಟದಷ್ಟು ರವೆ, ಒಂದು ಒಂದು ಮೂರರಿಂದ ನಾಲ್ಕು ಈರುಳ್ಳಿ, ಕ್ಯಾರೆಟು, ಬೀನ್ಸು ನಾವು ಸ್ವಲ್ಪನೇ ತೊಗೊಂಡಿದ್ದೀವಿ ನಮ್ಮಿಬ್ಬರಿಗಿಂದ. ನೀವು ಜಾಸ್ತಿ ಕೂಡ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಪುದೀನ. ಇಲ್ಲಿ ಎಕ್ಸ್ಟ್ರಾ ಫ್ಲೇವರ್ನ ಆ್ಯಡ್ ಮಾಡೋದು ಪುದೀನ. ಸೊ ಮತ್ತು ಅದನ್ನು ಮಿಸ್ ಮಾಡ್ದಿರ ಹಾಕಿ. ಇನ್ನು ಹಸಿ ಬಟಾಣಿ, ಇದನ್ನೆಲ್ಲ ನಾನು ಒಂದು ವ್ಯೂವಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ಐಟಮ್ಸ್ನ ನಾವು ಉಪ್ಪಿಟ್ಟು ಮಾಡೋದಕ್ಕೆ ತೊಗೊಂಡಿದ್ದೀವಿ. ಸ್ವಲ್ಪ ಜನ ಕಾಯಿ ತುರಿ ಹಾಕ್ತಾರೆ, ಮತ್ತು ಟೊಮೆಟೊ ಹಾಕ್ತಾರೆ, ಅದು ಅವ್ರವ್ರ ಟೇಸ್ಟಿಗೆ ಬಿಟ್ಟಿದ್ದು. ನಾವು ಮಾಡೋದು ಈ ರೀತಿ. ಸೊ ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ, ಒಂದು ನಾಲ್ಕು ಸ್ಪೂನಷ್ಟು. ಸೊ ಇಟ್ಟು ಸಾಫ್ಟಾಗಿ ಬರುತ್ತೆ ಎಣ್ಣೆ ಜಾಸ್ತಿ ಹಾಕೋದ್ರಿಂದ. ಇನ್ನು ಈರುಳ್ಳಿ ಹಾಕೋದ್ರಿಂದನೂ ಅಷ್ಟೇ ಉಪ್ಪಿಟ್ಟಿಗೆ ಎಕ್ಸ್ಟ್ರಾ ಫ್ಲೇವರ್ಸ್ ಬರುತ್ತೆ. ಜಾಸ್ತಿ ಈರುಳ್ಳಿ ಹಾಕಿ, ಮತ್ತು ಅದು ಬ್ರೌನ್ ಆಗೋವರೆಗೂ ನೀವು ಕಾಯೋಕೆ ಹೋಗಬಾರ್ದು, ಯಾಕಂದರೆ ಅದೊಂಥರ ಸೀದೋಗಿರೋ ಸ್ಮೆಲ್ ಥರ ಬರುತ್ತೆ, ತಿನ್ನೋಕ್ಕೆ ಯಾರೂ ಇಷ್ಟಪಡಲ್ಲ. ಇನ್ನು ಈರುಳ್ಳಿ ಆದಮೇಲೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಬಟಾಣಿ ಎಲ್ಲನೂ ಹಾಕ್ಕೊಂಡು, ಮತ್ತು ತರಕಾರಿನೂ ಅಷ್ಟೇ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಏಕೆಂದರೆ ಹಸಿ ವಾಸನೆ ಹೋಗಬೇಕು. ಕ್ಯಾರೆಟು, ಬೀನ್ಸು, ಈ ಬಟಾಣಿ ಇದೆಲ್ಲ ಸ್ವಲ್ಪ ಹಸಿ ಹಸಿ ವಾಸನೆ ಇರುತ್ತಲ್ವ, ಅದನ್ನು ಚೆನ್ನಾಗಿ ಹೋಗೋವರೆಗೂ. ಮತ್ತು ಈರುಳ್ಳಿನೂ ಅಷ್ಟೇ, ನಾವು ಅದನ್ನು ಬ್ರೌನ್ ಮಾಡಿ ಮತ್ತೆ ಈ ತರಕಾರಿನೆಲ್ಲ ಹಾಕಿ ಫ್ರೈ ಮಾಡೋಷ್ಟ್ರಲ್ಲಿ ತುಂಬಾ ಬೆಂದೋಗ್ಬಿಡುತ್ತೆ. ಅದಕ್ಕೆ ಮೊದಲೇ ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಬೇರೆ ಐಟಮ್ಸ್ನ ಹಾಕಿಬಿಟ್ರೆ ಅದು ಅಷ್ಟೊಂದು ಇದಾಗಲ್ಲ. ಇನ್ನು ನೆಕ್ಸ್ಟು ಪುದೀನ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ದೆ, ಒಂದು ಲೋಟ ರವೆ ತೊಗೊಂಡಿದ್ದೀವಿ ನಾವು. ಸೊ ಅದಕ್ಕೆ ನಾವು ಡಬಲ್ ಅಥವಾ ತ್ರಿಬಲ್ ಅಷ್ಟು ಹಾಕೋಬೇಕು. ತುಂಬ ಸಾಫ್ಟ್ ಬೇಕು, ತೆಳ್ಳಗೆ ಬೇಕಂದರೆ ಒಂದು ತ್ರಿಬಲ್ ಅಥವಾ ಇನ್ನೂ ಫೋರ್ ನಾಲ್ಕು ಪಟ್ಟಷ್ಟು ಹಾಕ್ಕೊಳ್ಳಿ. ನಾವಿಲ್ಲಿ ಒಂದು ಲೋಟ ರವೆಗೆ ಮೂರು ಲೋಟ ಅಷ್ಟು ನೀರು ಹಾಕಿದ್ದೀವಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿ ಆ ನೀರೆಲ್ಲ ಚೆನ್ನಾಗಿ ಕುದಿಬೇ ಕುದಿಬೇಕು. ಆದಷ್ಟು ಜಾಸ್ತಿ ಹೊತ್ತೇ ಅದನ್ನು ನೀರು ಕುದಿಯೋಕೆ ಬಿಡಿ. ಯಾಕಂದರೆ ಆ ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಬಿಡಬೇಕು. ಚೆನ್ನಾಗಿ ನಮಗೆ ಅದು ವಾಟ್ರೆಲ್ಲ ಚೆನ್ನಾಗಿ ಬಾಯ್ಲ್ ಆಗ್ತಿದೆ, ತರಕಾರಿ ಎಲ್ಲ ಸಾಫ್ಟ್ ಆಗಿದೆ ಅನ್ನೋ ಟೈಮಿಗೆ ನಾವು ರವೆನ ಸೇರಿಸ್ಕೋಬೇಕು. ನೋಡಿ, ರವೆನೂ ಸೇರಿಸ್ಬೇಕಾದ್ರಷ್ಟೇ ಸಿಮ್ಮಲ್ಲಿಡಿ, ಅದು ಬಬಲ್ಸ್ ಬಂದುಬಿಡುತ್ತೆ ನಿಮ್ಮ ಕೈಗೆಲ್ಲ ಎಗರಿದ್ರೆ. ಸಿಮ್ಮಲ್ಲಿಟ್ಟು ರವೆನ ಸೇರಿಸ್ಕೊಳ್ಳಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ನಾವು ಸಾಟ್ ಮಾಡೋದನ್ನ ನಿಲ್ಲಿಸ್ಬಾರ್ದು. ಸಾಟ್ ಮಾಡೋದು ನಿಲ್ಲಿಸಿದ್ರೆ ಲಂಪ್ಸ್ ಆಗಿಬಿಡುತ್ತೆ, ಗಟ್ ಗಂಟು ಥರ ಆಗಿಬಿಡುತ್ತೆ. ಸೊ ನಾವಲ್ಲಿ ಕೈನ ಆಡಿಸ್ತಾನೆ ಇರಬೇಕು, ನಿಧಾನಕ್ಕೆ ರವೆನ ಹಾಕ್ತಾನೆ ಇರಬೇಕು. ಸ್ಟಾರ್ಟಿಂಗ್ ಯಾರೇ ಮಾಡಿದ್ರೂ ಸ್ವಲ್ಪನಾದರೂ ಲಮ್ಸ್ ಆಗೇ ಆಗುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಕೊಂಡು ಇದು ಮಾಡಿ ನೋಡಿ. ಉಪ್ಪಿಟ್ಟು ಈ ರೀತಿ ಸಾಫ್ಟಾಗಿ ಬೆಣ್ಣೆ ಥರ ಇತ್ತು. ನಾವಿಲ್ಲಿ ಚಿರೋಟಿ ರವೆನ ಯೂಸ್ ಮಾಡಿದ್ರಿಂದ ಇನ್ನೂ ರಿಯಲಿ ಬೆಣ್ಣೆ ಥರನೇ ಇತ್ತು. ಎಲ್ಲರೂ ಎಂಜಾಯ್ ಮಾಡಿ ತಿಂದು ಆರೋಗ್ಯಕರವಾದ ಟೇಸ್ಟಿ ಉಪ್ಪಿಟ್ಟು. Thank you.